ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಹತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಏಳನೇ ದಿನದ ಬಹಳ ಮುಖ್ಯವಾದ ಪ್ರಶ್ನೆಗಳನ್ನ ಅಂಕವಾರು ನೋಡ್ತಾ ಹೋಗೋಣ ಮಕ್ಕಳ. ಮೊದಲಿಗೆ ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂದರಲ್ಲಿ ಮಾರ್ಗಸೂಚಿ ಅಥವಾ ಪಾತ್ ಫೈಂಡರ್ ಎಂದು ಕರೆಯಲ್ಪಡುವ ವ್ಯವಸ್ಥೆಯ ಹೆಸರು? ಉತ್ತರ ಜಿ ಪಿ ಎಸ್. ಪ್ರಶ್ನೆ ಎರಡು, ಭಾರತದ ಪ್ರಾದೇಶಿಕ ಮತ್ತು ಸ್ವತಂತ್ರ ಜಿ ಪಿ ಎಸ್ ವ್ಯವಸ್ಥೆಯ ಹೆಸರು? ಉತ್ತರ ನಾವಿಕ್. ಪ್ರಶ್ನೆ ಮೂರು, ನವಶೇವಾ ಬಂದರನ್ನು ನಿರ್ಮಿಸಲು ಕಾರಣ? ಉತ್ತರ ಮುಂಬೈ ಬಂದರಿನ ಒತ್ತಡವನ್ನು ನಿವಾರಣೆಗೆ ಸ್ಥಾಪಿಸಲಾಗಿದೆ. ಪ್ರಶ್ನೆ ನಾಲ್ಕು, ಭಾರತದ ಮೊದಲ ಉಕ್ಕಿನ ಕೈಗಾರಿಕೆ ಸ್ಥಾಪನೆಯ ಸ್ಥಳ? ಉತ್ತರ ಕುಲ್ಟಿ. ಪ್ರಶ್ನೆ ಐದು, ಭಾರತದ ಮ್ಯಾಂಚೆಸ್ಟರ್ ಅಥವಾ ಕಾಟನೋಪೊಲಿಸ್ ಅಂತ ಹೇಳಿದ್ರೆ ಮುಂಬೈ. ಪ್ರಶ್ನೆ ಆರು, ಮುಂಬೈ ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ ಏಕೆ? ಉತ್ತರ ಅತಿ ಹೆಚ್ಚು ಹತ್ತಿ ಗಿರಣಿಗಳು ಇರುವುದರಿಂದ ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ. ಪ್ರಶ್ನೆ ಏಳು, ಇಸ್ರೋ ಸ್ಥಾಪನೆಯಾದ ವರ್ಷ? ಉತ್ತರ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದು. ಪ್ರಶ್ನೆ ಎಂಟು, ಇಸ್ರೋದ ಮುಖ್ಯ ಕಚೇರಿ ಇರುವ ಸ್ಥಳ? ಉತ್ತರ ಬೆಂಗಳೂರು. ಪ್ರಶ್ನೆ ಒಂಬತ್ತು, ಚಂದ್ರನ ದಕ್ಷಿಣ ಧ್ರುವದ ಬಳಿ ಬಾಹ್ಯಾಕಾಶ ನೌಕೆಯನ್ನು ಇಳಿಸಿದ ಮೊದಲ ದೇಶ? ಉತ್ತರ ಭಾರತ. ನೆಕ್ಸ್ಟು ಎರಡು ಅಂಕದ ಪ್ರಶ್ನೆಗಳಲ್ಲಿ ಪ್ರಶ್ನೆ ಹತ್ತು, ಭಾರತದಲ್ಲಿ ಭೂ ಬಳಕೆಯ ಪ್ರಕಾರಗಳಾವುವು? ಉತ್ತರ ನಿವ್ವಳ ಸಾಗುವಳಿ ಕ್ಷೇತ್ರ, ಅರಣ್ಯ ಭೂಮಿ, ವ್ಯವಸಾಯೇತರ ಭೂ ಬಳಕೆ, ಬೀಳು ಭೂಮಿ, ಹುಲ್ಲುಗಾವಲು ಹಾಗೂ ಬಳಕೆಯಾಗದ ವ್ಯವಸಾಯಕ್ಕೆ ಯೋಗ್ಯವಾದಂತಹ ಭೂಮಿ. ನೆಕ್ಸ್ಟು ಪ್ರಶ್ನೆ ಹನ್ನೊಂದು, ಭಾರತದ ಬೆಳೆಯ ಮಾದರಿಯ ಮೇಲೆ ಪ್ರಭಾವ ಬೀರುವ ಅಂಶಗಳಾವುವು? ಉತ್ತರ ಭೂಸ್ವರೂಪ, ವಾಯುಗುಣ, ಮಳೆ, ಸಂಪ್ರದಾಯ, ಮೂಢನಂಬಿಕೆ, ಅನಕ್ಷರತೆ, ಮಾರುಕಟ್ಟೆ, ಸಾರಿಗೆ ಸಂಪರ್ಕ. ನೆಕ್ಸ್ಟು ಮೂರು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಪ್ರಶ್ನೆ ಹನ್ನೆರಡರಲ್ಲಿ ಬಾಕ್ಸರ್ ಕದನದ ಫಲಿತಾಂಶ ಅಥವಾ ಪರಿಣಾಮಗಳೇನು? ಉತ್ತರ ಮೀರ್ ಖಾಸಿಂನ ಸಂಯುಕ್ತ ಸೇನೆಗೆ ಸೋಲು, ಎರಡನೇ ಶಾ ಆಲಂ ಕಂಪನಿಗೆ ದಿವಾನಿ ಹಕ್ಕು ನೀಡಿದ, ಶಾ ಆಲಂ ಬಂಗಾಳದ ಎಲ್ಲ ಹಕ್ಕನ್ನು ಬಿಟ್ಟನು, ಔದ್ ನವಾಬ ಐವತ್ತು ಲಕ್ಷ ಯುದ್ಧ ನಷ್ಟ ನೀಡಿದ.
ಮೀರ್ ಜಾಫರ್ನ ಮಗನಿಗೆ ವಿಶ್ರಾಂತಿ ವೇತನ. ಬಂಗಾಳ, ಬಿಹಾರ್, ಒರಿಸ್ಸಾ ಬ್ರಿಟಿಷರ ವಶ. ಬ್ರಿಟಿಷರು ಬಂಗಾಳದ ನಿಜವಾದ ಒಡೆಯರಾದರು. ಬಂಗಾಳದಲ್ಲಿ ದ್ವಿಮುಖ ಸರ್ಕಾರ ಜಾರಿ. ನೆಕ್ಸ್ಟು ಪ್ರಶ್ನೆ ಹದಿಮೂರು, ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳೇನು? ಉತ್ತರವನ್ನು ನೋಡಿ. ಮೊದಲಿಗೆ ಕಾರಣಗಳು: ದಸ್ತಕಗಳ ದುರುಪಯೋಗ, ಕಲ್ಕತ್ತಾ ಕೋಟೆ ದುರಸ್ತಿ ಹಾಗೂ ಕಪ್ಪು ಕೋಣೆ ದುರಂತ. ನೆಕ್ಸ್ಟು ಪರಿಣಾಮಗಳು: ಭಾರತೀಯರ ಅನೈಕ್ಯತೆ, ಲೋಭಿತನ, ಅಸಂಘಟನೆ ಪ್ರದರ್ಶನ. ಸಿರಾಜುದ್ದೌಲನು ಸೋತನು. ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಬಂಗಾಳದಲ್ಲಿ ಕಂಪನಿಗೆ ವ್ಯಾಪಾರ ಅನಿರ್ಬಂಧಿತ ಹಕ್ಕು. ಮೀರ್ ಜಾಫರ್ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಕಂಪನಿಗೆ ನೀಡಿದ. ಆಂಗ್ಲರಿಂದ ಆಂಗ್ಲರಿಂದ ಭದ್ರ ಬುನಾದಿ ಸ್ಥಾಪನೆ. ನೆಕ್ಸ್ಟು ನಾಲ್ಕು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಹದಿನಾಲ್ಕರಲ್ಲಿ ಭ್ರಷ್ಟಾಚಾರಕ್ಕೆ ಕಾರಣ ಮತ್ತು ನಿಯಂತ್ರಣ ಕ್ರಮಗಳನ್ನು ತಿಳಿಸಿ. ಮೊದಲಿಗೆ ಕಾರಣಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಜಾತೀಯತೆ, ಸ್ವಜನ ಪಕ್ಷಪಾತ, ಕಠಿಣ ಕಾನೂನಿನ ಕೊರತೆ, ಮಾನವ ಸಹಜವಾದ ಸ್ವಾರ್ಥ, ಆಪತ್ತುಗಳ ನಿವಾರಣೆಯ ಲೆಕ್ಕಾಚಾರ, ಭ್ರಷ್ಟಾಚಾರ ನಿಗ್ರಹ ಸಂಸ್ಥೆಗಳ ಅದಕ್ಷತೆ. ನೆಕ್ಸ್ಟು ನಿಯಂತ್ರಣ ಕ್ರಮಗಳು: ಲೋಕಪಾಲ ಸಂಸ್ಥೆ ಸ್ಥಾಪನೆ, ಲೋಕಾಯುಕ್ತ ಸಂಸ್ಥೆ ಸ್ಥಾಪನೆ, ಕೇಂದ್ರೀಯ ಜಾಗೃತ ದಳ ಸ್ಥಾಪನೆ, ಭ್ರಷ್ಟಾಚಾರ ತಡೆ ಕಾಯ್ದೆ ಜಾರಿ, ಮಾಹಿತಿ ಹಕ್ಕು ಕಾಯ್ದೆ ಜಾರಿ, ಸಿ ಸಿ ಕ್ಯಾಮೆರಾ ಅಳವಡಿಕೆ ಹಾಗೂ ಇ ಆಫೀಸು ವ್ಯವಸ್ಥೆ ಮತ್ತು ಸಕಾಲ. ನೆಕ್ಸ್ಟು ಪ್ರಶ್ನೆ ಹದಿನೈದು, ಭಾರತದ ನಕ್ಷೆಯಲ್ಲಿ ಎ ಕಾಂಡ್ಲಾ ಬಂದರು, ಬಿ ನವಮಂಗಳೂರು, ಸಿ ಕೊಚ್ಚಿ ಬಂದರು ಈ ಸ್ಥಳಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಎ ಬಿ ಸಿ ಮೂರು ಸ್ಥಳಗಳನ್ನು ಗುರುತು ಮಾಡಲಾಗಿದೆ ಮಕ್ಕಳ. ಮಕ್ಕಳ ಇಲ್ಲಿಗೆ ಹತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಏಳನೇ ದಿನ ನೀವು ಯಾವೆಲ್ಲ ಬಹಳ ಮುಖ್ಯವಾದ ಪ್ರಶ್ನೆಗಳನ್ನ ಓದ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೇನೆ ಮಕ್ಕಳ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.